ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ, ಜಾತ್ರೆ ಅನ್ನೋದ್ಕಿಂತ ಊರ ಹಬ್ಬ ಅನ್ಬೋದು ಬ್ರಹ್ಮಾವರದಲ್ಲಿ. ನೋಡೋಣ ಅಂತ ನಿನ್ನೆನೆ ಪ್ಲ್ಯಾನ್ ಮಾಡಿದ್ವಿ, ಇವತ್ತು ಹಂಗೆ ಬಂದ್ವಿ. ನೋಡೋಣ, ಇವತ್ತು ಫಸ್ಟ್ ಡೇ, ತುಂಬ ಕ್ರೌಡ್ ಇರ್ಬೋದು ಅನ್ಸುತ್ತೆ, ಅಂದರೆ ವೀಕ್ ಡೇ ಅಲ್ಲ. ನೋಡೋಣ, ಎಂಟ್ರಿ ಆಗೋಣ, ಯಾವ ರೀತಿ ಕ್ರೌಡ್ ಇರುತ್ತೆ ಅಂತ. ಫಸ್ಟ್ ಟೈಮ್ ಬರ್ತಿರೋದು, ಯಾವತ್ತೂ ಈ ಜಾತ್ರೆ ಪಾತ್ರೆ ಅಂತ ಹೋಗಿಲ್ಲ. ತುಂಬ ಗ್ರ್ಯಾಂಡ್ ಆಗಿರ್ಬೋದು ಅನ್ಸುತ್ತೆ. ನೋಡೋಣ ಸ್ನೇಹಿತರೆ, ಒಂದ್ಸಲ ವಿಸಿಟ್ ಮಾಡೋಣ. ಪಾರ್ಕಿಂಗ್ ಎಂಟ್ರಿ ಈ ಕಡೆನೇ ಕೊಟ್ಟಿದ್ದಾರಂತೆ ಸಂತು. ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನಾನು ನಮ್ಮ ಫ್ರೆಂಡ್ ಸಂತು ಇಬ್ಬರು ಸಂತು ಸಂತು ಹೊರಟಿದ್ವಿ. ಬನ್ನಿ ಹಾಗೆ ವಿಸಿಟ್ ಮಾಡೋಣ ಒಂದು ರೌಂಡ್. ಆಲ್ರೆಡಿ ಸಂಜೆ 6 ಗಂಟೆ ಆಗಿದೆ ಸ್ನೇಹಿತರೆ. 5:30 ಮನೆ ಹೊರಟಿದ್ವಿ. ಹಾಫ್ ಆನ್ ಅವರ್ ಹೋಗೋಕ್ಕೆ ನಮ್ಗೆ ಟೈಮ್ ಬೇಕಾಗತ್ತೆ. ಹಾಂ,
ರೆಡಿ ಆಗ್ತದೆ ನೋಡಿ ಪುಗ್ಗ.
ಹ್ಞೂ, ಹಾಂ ಹಾಂ, ಫಸ್ಟ್ ಟೈಮು ಇಲ್ಲೇ ಎದ್ದು ಫಸ್ಟ್ ಟೈಮ್ ಬರ್ತಾ ಇರೋದು ಸ್ನೇಹಿತರೆ. ನೋಡೋಣ ಎಲ್ಲ ವೆರೈಟಿಯ. ಇದು ಜಸ್ಟ್ ವೈನ್ ಬಾಟಲ್, ಮಣ್ಣಿನದು. ಇದಕ್ಕೆ ವೈನ್ ಹಾಕಿದರೆ ಅರ್ಧ ಇದೇ ಕುಡಿದು ಬಿಡುತ್ತೆ ಅನಿಸುತ್ತೆ, ಆ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಫಿನಿಶಿಂಗ್ ಇದೆ ಸ್ನೇಹಿತರೆ.
ನಾನು ಆ್ಯಕ್ಚುಲಿ ಈ ಥರ ತಗೊಂಡು ಗಿಡ ಬಂದಿದ್ದೆ ಅದಕ್ಕೂ
ಹಬ್ಬ ಅಂತ ಹೇಳಿದರೆ ಸ್ನೇಹಿತರೆ ಇದೇ ರೀತಿ ನೋಡಿ, ಹಲವಾರು ರೀತಿಯ ಉಪಕರಣಗಳು
ಹೌದು, ಒಳಗಡೆ ಹೋಗ್ಲಿಕ್ಕಿಲ್ಲ ಅಂತ ಅವ್ರು ನಾನು
ನೋಡಿ. ಏನಾದರೂ ನಿಮಗೆ ಈ ಮೆಟೀರಿಯಲ್ ಬೇಕಂತ ಹೇಳಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ ಸ್ನೇಹಿತರೆ.
ಆ್ಯಕ್ಚುಲಿ ಟಿಕೆಟ್ ಇಲ್ಲ ಅಂತ ಅನ್ವನ್ಸ್.
ಅದು ಎಲ್ಲ ಇದಕ್ಕೆಲ್ಲ ಇಲ್ಲ, ಫುಡ್ ಎಲ್ಲ ಮತ್ತೆ ಪರ್ಚೇಸಿಗೆಲ್ಲ ಇಲ್ಲ. ಮೇ ಬಿ ಅವರು ಅದಕ್ಕೆ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ.
ಅಂದ್ರೆ ಇಲ್ಲದವರಿಗೆ ಏನು ಸೇಲ್ ಆಗುದಿಲ್ಲ.
ಎಲ್ಲ ಥರದ್ದು ಪಾತ್ರೆಗಳು ಸಿಗುತ್ತೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ, ಶೋಕೇಸಲ್ಲಿ ಇಡುವಂಥ ಐಟಮ್ಗಳು ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ನೋಡಿ, ಇವರ ಸಂಪರ್ಕ ಮಾಡಬೇಕಾಗಿರೋ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದರಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಡಿಸ್ಪ್ಲೇಯಲ್ಲಿದೆ. ನಿಮಗೆ ಮನೆಗೆ ಶೋಕೇಸ್ಗೆ ಬೇಕಾಗುವಂಥ ಎಲ್ಲ ಒಂದು ಶೋ ಪೀಸ್ಗಳು ಸಮೇತ ಸಿಗುತ್ತೆ. ಯೂಸು ಮಾಡ್ಬೋದು, ಶೋ ಕೇಸಲ್ಲೂ ಕೂಡ ಇಡ್ಬೋದು ಸ್ನೇಹಿತರೆ.
ಶೈಲಿಯ ಗೋಪಿನಾಥ್ ದೇವಸ್ಥಾನಗಳು, ಆ ಪುರಾತನ ಕಾಲದ ದೇವಸ್ಥಾನಗಳು. ಇದು ನಮ್ಮ ಚರಿತ್ರೆಯನ್ನು ಎತ್ತಿ ಹಿಡಿತದೆ.
ಎಲ್ಲಿ ನೋಡಿದ್ರು ಸ್ನೇಹಿತರೆ ತಿಂಡಿ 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 ತಿಂಡಿ.
ಆದ್ರೆ ಬ್ರಹ್ಮಾವರ ಅಂದ್ರೆ ನನ್ಗೆ ನಾನು ಗ್ರಹಿಸಿದ ಪ್ರಕಾರ ಬ್ರಹ್ಮಾವರ ಯುನೀಕ್ನೆಸ್ ಆಫ್ ಬ್ರಹ್ಮಾವರ ಅಂತ ಕೇಳಿದ್ರೆ ಅಸ್ಮಿತತೆ ಅಂತ ಹೇಳ್ತೇವೆ.
ಜಾತ್ರೆ ಅಂದ್ರೆ ಹಂಗೆ ಸ್ನೇಹಿತರೆ, ತಿಂಡಿಗಳು, ವಸ್ತು ಪ್ರದರ್ಶನಗಳು
ಬ್ರಹ್ಮಾವರದ್ದು ಎಲ್ಲಿದೆ ಅಂದ್ರೆ ಇದು ಮೊದಲು ಇದು ದೇವಸ್ಥಾನಗಳ ನೆಲೆಬೀಡು.
ಎಲ್ಲ ಆಕರ್ಷಣೆವಾಗ್ತಿದೆ ಸ್ನೇಹಿತರೆ.
ಎರಡನೆಯದು ನಾನು ನೋಡಿದ ಪ್ರಕಾರ ನೈಸರ್ಗಿಕ ಸೊಬಗಿನ ತಾಣ ಇದು. ಬೇರೆ ಜಾಗಕ್ಕೆ ಹೋದ್ರೆ ಇದು ಎಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ. ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ನಾವು ತಲುಪ್ತಾ ಇದ್ದೇವೆ. ಆ ನಂತರ ನಮ್ಮ ಶಾಲಾ ಮಕ್ಕಳ ಕಾರ್ಯಕ್ರಮ ಪ್ರಾರಂಭವಾಗುತ್ತಿದೆ.
ಸಖತ್ತಾಗೈತಲ್ಲ.
ಏನು ಮಾಡ್ತಿದ್ರಿ ಸ್ವಲ್ಪ
ಯುವ ಮುಖಂಡರು, ಈ ಒಂದು ರಾಜಕೀಯ ಮುಖಂಡರು ಈ ಭಾಗದ್ದು ಮತ್ತು ಉದ್ಯಮಿಗಳು, ಸಾವಿರಾರು ಜನರಿಗೆ ಉದ್ಯೋಗ ನೀಡಿರುವಂತಹ ಒಂದು ಉದಯೋನ್ಮುಖ ಉದ್ಯಮಿಯೂ ಆಗಿದ್ದಾರೆ ಇವರು.
ಡಿಫರೆಂಟ್ ಆಗಿ ಮಾಡಿದೆ, ಏನೋ ಸ್ಪೆಷಲ್ ಆಗಿದೆ, ಸ್ಪೆಷಲ್ ಆಗಿದೆ.
ಪ್ರಸಾದ್ ರಾಜ್ ಕಾಂಚನ್ ಅವರಿಗೆ ನಾನು ಒಂದೆರಡು ಮಾತಿಗಾಗಿ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ.
Auto taxi
ಎಲ್ರಿಗೂ ನನ್ನ ನಮಸ್ಕಾರ.
ಮತ್ತೆ ಓಡ್ತದ ಹಾಗೆ ಇರುತ್ತೆ.
SCLC ಸಮನ್ವಯ ಕೇಂದ್ರ ವೇದಿಕೆ ಬ್ರಹ್ಮಾವರ ತಾಲೂಕು ಹಾಗೂ ಏಕ್ತಾ ಈವೆಂಟ್ ಬ್ರಹ್ಮಾವರ, ನವಕಿರಣ್ ನವತಾರೆ ಸೇವಾ ವೇದಿಕೆ, ರೋಟ್ರಾಕ್ಟ್ ಕ್ಲಬ್ ಬ್ರಹ್ಮಾವರ ಹಾಗೂ VG event Brahmavar ಇವರ
ಹ್ಞೂ
ಕಾರ್ ಇಂಜಿನ್ಗೆ ಹಾಕಿದ್ರು.
ಸಹಭಾಗಿತ್ವದೊಂದಿಗೆ ಬ್ರಹ್ಮಾವರ ಉತ್ಸವ ಇವತ್ತಿಲ್ಲಿ ನಡೀತಾ ಇದೆ. ಈ ವೇದಿಕೆಯಲ್ಲಿ ನನಗೆ ಬರಲಿಕ್ಕೆ, ಉದ್ಘಾಟನೆ ಮಾಡಲಿಕ್ಕೆ, ಇಲ್ಲಿ ನನ್ನ ಮಾತನ್ನು ಹೇಳಲಿಕ್ಕೆ ಭಾರಿ ಖುಷಿ ಆಗ್ತಾ ಇದೆ.
ಅಲ್ಲ ಸಂತು, ಟ್ಯಾಕ್ಸಿ ಒಳಗಡೆನೆ, ಟ್ಯಾಕ್ಸಿ ಒಳಗಡೆ
ಯಾಕಂದರೆ
ಹ್ಞೂ ಮಾರ್ರೆ,
ಹಳೇ ಟ್ಯಾಕ್ಸಿ ಮಸ್ತಾಗಿದೆಯಲ್ಲ,
ನಮ್ಮ ಬ್ರಹ್ಮಾವರ ತಾಲೂಕು ಬಹಳ ಚಿಕ್ಕ ತಾಲೂಕು.
ಸಮಥಿಂಗ್ ಏನೋ ಅದೇನೋ ಆರ್ಡರ್ ಮಾಡಿದ್ದಾರೆ.
ಹಿಂದೇನಿಲ್ಲ ಸಂತು.
ಪೆಟ್ರೋಲ್ ಏ ಬಂದು ಹೆಂಗೆ ಎಳ್ಕೊಂಡು ಹೋದ್ರು ಬಂದು.
ಈಗಾಗಲೇ ತಾಲೂಕು ಅಂತ ಪರಿವರ್ತನೆ ಆಗಿದೆ ನಮ್ಮ ತಾಲೂಕು.
ಡ್ರೈವಿಂಗ್ ಇದೆ ಸಂತು, ಡ್ರೈವಿಂಗ್ ಇಲ್ಲ, ಒನ್ ಸೈಡ್ ಡ್ರೈವಿಂಗ್ ಇದೆ.
ಅದರ ಮತ್ತೆ ನಾವು ಉಡುಪಿ ಜೊತೆ ಇದ್ದೇವೆ. ಆದರೆ ಸ್ವಲ್ಪ ವರ್ಷದ ಮೊದಲು ಈ ಬ್ರಹ್ಮಾವರದಲ್ಲೂ ಕೂಡ ಸಾಕಷ್ಟು ಜನಸಂಖ್ಯೆ ಇದೆ.
ಫ್ರಂಟ್ ಇಂಜಿನ್ ಅಲ್ಲ ಸಂತು, ಇಂಜಿನ್ ಫ್ರಂಟ್ ಅಲ್ಲ.
ಹಾಂ ಹೇಳಿ ಗುರುಗಳೇ.
ಸ್ವಾಮಿ ನಮಸ್ತೆ.
ಹಾಂ
ಇದು ಆಗೋದು ಎಲ್ಲ ಮ್ಯಾನುಫ್ಯಾಕ್ಚರ್ ಆಗೋದು ತಮಿಳ್ನಾಡಲ್ಲಿ, ಪಳನಿ ಮತ್ತೆ ಅದು ನಮ್ದು ಸುಬ್ರಹ್ಮಣ್ಯ ಟೆಂಪಲ್ ಇದೆಯಲ್ಲ, ಅಲ್ಲಿ ರೆಡಿ ಆಗುತ್ತೆ.
ಓಕೆ, ಪಲಾಣಿ. ಹಾಂ ಓಕೆ
ನಾವೇನ್ ಮಾಡ್ತೀವಿ, ಅಲ್ಲಿಂದ ತಗೊಬಂದು ಒರಿಜಿನಲ್ ಪೀಸ್ ತಗೊಬರೋಂಥದ್ದು ತಗೊಬಂದು ಇಲ್ಲಿ ನಾವೇನ್ ಮಾಡ್ತೀವಿ, ಯಾರು ಬೇಕಂತ ಹೇಳ್ತಾರೋ ಅವ್ರ ಹೆಸರಲ್ಲಿ ನಾವು ಇಲ್ಲಿ ಪೂಜೆ ಮಾಡಿ ಕೊಡ್ತೀವಿ.
ಓಕೆ, ಹೌದು, ಓಕೆ, ಹಾಂ
ಅವ್ರ ಹೆಸರಲ್ಲಿ ಪೂಜೆ ಮಾಡಿ ಕೊಟ್ಟಾಗ ಅವ್ರ ಹೆಸರಲ್ಲಿ ಆಗ ಹಾಕಿದಾಗ ಅವ್ರಿಗೆ ಪಾಸಿಟಿವ್ ಎನರ್ಜಿ ಆಗೋದು ಸ್ಟಾರ್ಟ್ ಆಗುತ್ತೆ.
ಓಕೆ. ಇಲ್ಲ, ಎಲ್ಲ ಸೆಲೆಬ್ರಿಟಿಗಳು ಆಗ್ತಿದ್ದಾರೆ ಈ ನಡುವೆ ಈ ಕರಂಗಲ್ ಮಾಲ ಅಂತ ತುಂಬ ವೈರಲ್ ಆಗಿದೆ.
ಹೌದು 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 ಸರ್, ಹೌದು ಹೌದು
ಆದರೆ ಅದ್ರ ಬಗ್ಗೆ ಡೌಟ್ ಇತ್ತು, ಕೇಳೋಣ ಅಂತ ಮಾಡಿದೆ ಗುರುಗಳೇ.
ಹೌದು ಸ್ವಾಮಿ. ಇದು ಹಾಕೋದ್ರಿಂದ 100% ಎಂಥ ಸಮಸ್ಯೆಗಳು ಇದು ಸಮಸ್ಯೆಗಳಿರಲಿ ಏನೇ ಇದ್ರೂ ಸಹ ಇದು ಹಾಕೊಂಡ್ರೆ ತುಂಬ ಗ್ಯಾರಂಟಿ ಕೊಡ್ತೀನಿ, ಇದು ತುಂಬ ಪಾಸಿಟಿವ್ ಬರುತ್ತೆ, ಎನರ್ಜಿ ಆಗುತ್ತೆ.
ಪಾಸಿಟಿವ್ ಎನರ್ಜಿ, ಹೌದು, ಓಕೆ,
ಮತ್ತು ನಮ್ಮದು ಯಾವುದೇ ಥರದ ಕೆಲಸ ಕಾರ್ಯಗಳಿಗೂ ಸಕ್ಸಸ್ಫುಲ್ ಆಗುತ್ತೆ.
ಹಾಂ ಸಕ್ಸಸ್ಫುಲ್, ಓಕೆ,
ಯಾಕಂದರೆ ಒರಿಜಿನಲ್ ಇದ್ದಾಗ ಮಾತ್ರ.
ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ
ಇದು ಇದು ಫುಟ್ಪಾತಲ್ಲಿ
correct correct,
ಆಕರ್ಷಣೆಯಾಗಿ
ತಗೊಂಡು ಹಾಕ್ಬಿಡ್ತಾರೋ ಅಂಥದ್ದಕ್ಕೆ ಆಗಲ್ಲ.
ಹಾಂ
ಹೆಸ್ಕುತ್ತೂರು ಸರ್ಕಾರಿ ಹಿರಿಯ ಶಾಲೆಯ
ಒರಿಜಿನಲ್
ಇದರಲ್ಲೂ ಕೂಡ ಕರಂಗಲ್ ಮಾಲ ಅಂತ ಒರಿಜಿನಲ್ ಅಂತಾನೆ ಫುಟ್ಪಾತಲ್ಲೇ ಮಾರುವವರಿದ್ದಾರೆ ಗುರುಗಳು.
ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಅಶೋಕ್ ಸರ್ ಅವರು ಈ ನಮ್ಮ
ಹೌದು ಹೌದು, ಅದಕ್ಕೆ
ಹೌದು,
ಕಾರ್ಯಕ್ರಮದಲ್ಲಿದ್ದಾರೆ.
ಸಾರ್ವಜನಿಕರ ಇದೆಲ್ಲ ಇದು ಇರಬೇಕು, ಇದು ಬರುತ್ತೆ, ಇದರದ್ದು ಸರ್ಟಿಫಿಕೇಟ್ ಬರುತ್ತೆ ಇದೆಲ್ಲ
ಅವರು ಅವರ ಮಕ್ಕಳಿಂದ ಮೊನ್ನೆ ಅವರ ಶಾಲೆಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ
ಓಕೆ.
ಒರಿಜಿನಲ್ದು.
ವಿಶೇಷವಾಗಿ
ನೋಡಿ ಸ್ನೇಹಿತರೆ,
ಆಮೇಲೆ ಗೌರ್ಮೆಂಟ್
ಸ್ಮರಣ ಶಕ್ತಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ತಮ್ಮ ಮಕ್ಕಳ ಮೂಲಕ ಒಂದು ಪ್ರದರ್ಶನ
ಒರಿಜಿನಲ್ ಅಂತ ಗೊತ್ತಾಗೋದು ಇದರಲ್ಲಿ ಸ್ನೇಹಿತರೆ. ನೋಡಿ,
ಆಮೇಲೆ ನಮ್ಮದು
ಮಾಡಿದರು.
ನಿಮಗೆ ಹಲವಾರು
ಗೌರ್ಮೆಂಟ್ ಲೈಸೆನ್ಸ್ ಇರುತ್ತೆ.
ಬಹಳಷ್ಟು ಜನರ
ಕಡೆಗಳಲ್ಲಿ ಸಿಗುತ್ತೆ ಸ್ನೇಹಿತರೆ, ಆದರೆ ಎಲ್ಲದೂ ಒಳ್ಳೆ ಪ್ರಾಡಕ್ಟ್ ಅಂತ ಅನ್ಕೋಬೇಡಿ.
ಒಂದು ಬಹಳ ಒಳ್ಳೆಯ ಬಹಳಷ್ಟು ಜನರಿಂದ ಬಹಳ ವಿಶೇಷವಾದಂತಹ ಜನಮನ್ನ ಮನ್ನಣೆ ಗಳಿಸಿರತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮ.
ಆದರೆ ನೋಡಿ, ಇದು ಸರ್ಟಿಫೈಡ್ ಈ ಕರಂಗಲ್ ಮಾಲ ಅಂತ ನೀವು ಆಲ್ರೆಡಿ ಎಲ್ಲ ಸೆಲೆಬ್ರಿಟಿಗಳೆಲ್ಲ ಹಾಕ್ತಾರಲ್ಲ ಸ್ನೇಹಿತರೆ. ನೋಡಿ, ನಿಮಗೆ ಇದು ಸರ್ಟಿಫೈಡ್ ಆಗಿರೋದು ಎಲ್ಲ ಇದರಲ್ಲಿ ಇದೆ ನೋಡಿ.
ಆ ಕಾರ್ಯಕ್ರಮ ಇವತ್ತು ಅವರ ಮಕ್ಕಳು ಇವತ್ತು ಆ ಕಾರ್ಯಕ್ರಮ ಕೊಡಲಿಕ್ಕೆ ಸ್ವಲ್ಪ ಅವರಿಗೆ ಮಾಹಿತಿ ಸಿಕ್ಕಿದ್ದು ಲೇಟ್ ಆಗಿರೋದ್ರಿಂದ ಇವತ್ತು ಅವರು
ಇದು ಗೌರ್ಮೆಂಟ್ ಲೈಸೆನ್ಸ್.
ನೋಡಿ ಸ್ನೇಹಿತರೆ, ಗೌರ್ಮೆಂಟ್ ಲೈಸೆನ್ಸ್ ಕೂಡ ಇದೆ ಸ್ನೇಹಿತರೆ ಇವರ ಹತ್ರ.
ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ನಿಮ್ಮನ್ನು ನಿರಾಶೆಗೊಳಿಸುವುದಿಲ್ಲ, ಅವರೇ ಇವತ್ತು ಆ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರದರ್ಶಿಸಲಿಕ್ಕಿದ್ದಾರೆ.
ಆದರೂ ಯಾರು ಮೋಸ ಹೋಗಬೇಡಿ ಸ್ನೇಹಿತರೆ, ಆನ್ಲೈನಲ್ಲಿ ಖರೀದಿ ಮಾಡೋದಾಗಲಿ ಈ ಬೇರೆ ಬೇರೆ ಕಡೆಗಳಲ್ಲಿ ಸೇಲ್ ಮಾಡ್ತಾರೆ ಸ್ನೇಹಿತರೆ.
ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಇನ್ನು ಕೆಲವೇ ಕ್ಷಣ, ಇನ್ನೊಂದು 5 ನಿಮಿಷದಲ್ಲಿ ಈ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿದ್ದೇವೆ.
ಈಗ ಕರಂಗಲ್ ಒರಿಜಿನಲ್ ಅಂತ ಹೇಳ್ಬಿಟ್ಟು ಎಲ್ಲ ಸೇಲ್ ಮಾಡ್ತಾರೆ. ಯಾರು ಮೋಸ ಹೋಗಬೇಡಿ, ನೋಡಿಕೊಂಡು ತಗೊಳ್ಳಿ ಸ್ನೇಹಿತರೆ. ಇಂಥ ಜಾಗದಲ್ಲಿ ಬಂದು ನೋಡಿ, ಇವ್ರದ ಡಿಸ್ಕ್ರಿಪ್ಷನಲ್ಲಿ ನಾನು ಬೇಕಾದ್ರೆ ನಿಮಗೆ ಡಿಸ್ಪ್ಲೇಲಿ ನಿಮಗೆ ತೋರಿಸ್ತಿದ್ದೀನಿ
ನಾವು ಇದು ಸ್ಟೇಜ್ ಹತ್ರ ರೈಟ್ ಸೈಡಲ್ಲಿ, ಸ್ಟೇಜ್ ರೈಟ್ ಸೈಡಲ್ಲಿ ಇದ್ದೀವಿ.
ನೋಡಿ ಸ್ನೇಹಿತರೆ.
ಸ್ಟೇಜ್ ರೈಟ್ ಸೈಡ್ ಸ್ಟಾಲಲ್ಲಿ ಇದ್ದೀವಿ.
ನೀಲಕಂಠ traditional Original ಕರುಂಗಲ ಮಾಲಾ ಅಂತ ನೋಡಿ.
Stage right side stall.
ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಅದರಲ್ಲಿ ಡಿಸ್ಪ್ಲೇಲೇ ಕಾಣಿಸ್ತಿದೆ ಸ್ನೇಹಿತರೆ.
ಹೌದಾ?
ನೋಡಿ, ಯಾರಿಗೆ ಯಾವ ಕಷ್ಟ ಆಗಲಿ, ಏನೇ ಆಗಲಿ, ಮನಸ್ಸಲ್ಲಿ ಯಾವುದೇ ಚಿಂತೆ ಇರಲಿ, ಉದ್ಯೋಗ ಸಮಸ್ಯೆ ಯಾವುದೇ ಇದ್ದರೂ ಕೂಡ ನಿಮಗೆ ಪಾಸಿಟಿವ್ ಎನರ್ಜಿ. ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಇವ್ರು ಬೇಕಾದ್ರೆ ನಿಮಗೆ ಬೇಕಾದರೆ ನೀವು ಅವ್ರ ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇಯಲ್ಲಿ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಲ್ ಮಾಡಿ, ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನಲ್ಲಿ ಬರುವಂಥ ಎಲ್ಲ ಐಟಮ್ಗಳು ಕೂಡ ಕಾಪಿ ಬರ್ತಾಯಿದೆ ಸ್ನೇಹಿತರೆ. ಓಕೆ, ಇಷ್ಟು ಹೇಳ್ತಾ ನಾನು ಮುಂದೆ ತೋರಿಸ್ತೀನಿ. ಇನ್ನೂ ಹಲವಾರು ಐಟಮ್ಗಳು ಇವೆ ಸ್ನೇಹಿತರೆ, ತೋರಿಸ್ತೀನಿ. Okay Guruji, thank you.
ಸರಿ.